ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರಷ್ಯಾ ukraine ಯುದ್ಧ ಶುರುವಾಗಿ 3 ವರ್ಷಗಳೇ ಕಳೆದ್ರು ಅದು ಸದ್ಯಕ್ಕೆ ನಿಲ್ಲೋ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅದರಲ್ಲೂ ಭಾನುವಾರ ukraine ಮಾಡಿದ್ದ ಡ್ರೋನ್ ದಾಳಿ ರಷ್ಯಾದ 41 ಯುದ್ಧ ವಿಮಾನಗಳನ್ನು ಧ್ವಂಸ ಮಾಡಿತ್ತು. ಅದು ಸಾಲದು ಅಂತ ಮತ್ತೆ ರಷ್ಯಾದ ಮೇಲೆ ukraine ಮತ್ತೊಂದು ದಾಳಿಯನ್ನ ಮಾಡಿ ಕ್ರಿಮಿಯಾದ ಸೇತುವೆಯನ್ನೇ ಸ್ಫೋಟ ಮಾಡಿದೆ. ಇನ್ನು ಅಮೆರಿಕದ ಅಧ್ಯಕ್ಷ ವಿಶ್ವಮಾನವ ಅಂತ ಹೇಳಿಕೊಳ್ಳೋ trump ಅಣ್ಣ ಈಗ ಮಾತುಕತೆಯನ್ನ ಮಾಡೋಣ ಬನ್ನಿ, ಯುದ್ಧವನ್ನ ನಿಲ್ಲಿಸ್ಬಿಡೋಣ ಅಂತಿದ್ದಾರೆ. ಅದಕ್ಕೆ ukraine ಅಧ್ಯಕ್ಷ ಜೆಲೆನ್ಸ್ಕಿ ನಾನು ರೆಡಿ, ಈಗ ಸದ್ಯಕ್ಕೆ ಬರ್ತಾ ಇದ್ದೀನಿ ಅಂದ್ರೆ ರಷ್ಯಾ ತನ್ನ ಅಣ್ವಸ್ತ್ರವನ್ನ ukraine ಮೇಲೆ ಪ್ರಯೋಗ ಮಾಡೋ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಹಾಗಾಗಿ Vladimir putin ನಾವು ಯಾವುದೇ ಮಾತುಕತೆಗೆ ಸಿದ್ಧ ಇಲ್ಲ, ಯುಕ್ರೇನ್ಗೆ ಒಂದು ಗತಿಯನ್ನ ಕಾಣಿಸ್ತೀವಿ, ಅದಾದ ಮೇಲೆ ನಾವು ಮಾತುಕತೆಗೆ ಬರ್ತೀವಿ ಅನ್ನೋದನ್ನ ಹೇಳ್ತಾ ಇದೆ. ಹಾಗಾದ್ರೆ ವಿಶ್ವಮಾನವ trump ಮಾತನ್ನ ರಷ್ಯಾ ಯಾಕೆ ಕೇಳ್ತಾ ಇಲ್ಲ? ಅಲ್ಲಿ 3 ವರ್ಷಗಳಲ್ಲಿ ನಡೆದಿದ್ದೇನೋ, ಈಗ ರಷ್ಯಾ ಮಾಡೋಕೆ ಹೊರಟಿರೋದೇನೋ, ಅದರ ಸಿದ್ಧತೆಗಳು ಹೇಗಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಷ್ಯಾ ukraine ಯುದ್ಧ ಶುರುವಾಗಿ ಸುಮಾರು 3 ವರ್ಷಗಳು ಕಳೆದೇ ಹೋದ್ವು. ಆದ್ರೂ ಅಲ್ಲಿ ಯುದ್ಧ ಅನ್ನೋದು ನಿಲ್ತಾ ಇಲ್ಲ. ಅಮೆರಿಕ ಚುನಾವಣೆಯ ಸಂದರ್ಭದಲ್ಲಿ ನಾನು ಗೆದ್ರೆ 24 ಗಂಟೆಯಲ್ಲಿ ಯುದ್ಧವನ್ನೇ ನಿಲ್ಲಿಸಿಬಿಡ್ತೀನಿ, ನೋಡ್ತಾ ಇರಿ ಅಂದಿದ್ದು ವಿಶ್ವಮಾನವ ಅನ್ನೋ ಥರ ಆಡೋ donald trump ಗೆದ್ದು ಬಂದು ಆಯ್ತು. ಅಧಿಕಾರ ಹಿಡಿದು ಏನೋ ಮಾಡೋಕೆ ಹೋಗಿ ಏನೇನೋ ಮಾಡ್ಕೊಳ್ತಾ ಇದ್ದಾರೆ. ಈ 3 ವರ್ಷಗಳಲ್ಲಿ ಯುಕ್ರೇನ್ಗೆ ಆಗಿರೋ ನಷ್ಟ ಸುಮಾರು 217 ಕೋಟಿ ಬಿಲಿಯನ್ ಡಾಲರ್ ಅನ್ನೋದನ್ನ ಹೇಳಲಾಗ್ತಾ ಇದೆ. ukraine ತನ್ನ ಭೂಮಿಯನ್ನ 4168 ಸ್ಕ್ವೇರ್ ಕಿಲೋಮೀಟರ್ ಕಳ್ಕೊಂಡಿದೆ. ಜೊತೆಗೆ ಸುಮಾರು 4 ಲಕ್ಷ ಸೈನಿಕರನ್ನ ukraine ಈಗಾಗಲೇ ಕಳ್ಕೊಂಡಾಗಿದೆ. 35,000 ಸೈನಿಕರು ಕಾಣೆಯಾಗಿದ್ದಾರೆ. 12,500 ನಾಗರಿಕರ ಪ್ರಾಣ ಹೋಗಿದೆ. ಜೊತೆಗೆ 3,996 ಟ್ಯಾಂಕ್ಗಳು, ಆರ್ಮೋರ್ಡ್ ವೆಹಿಕಲ್ಗಳನ್ನು ಕಳೆದುಕೊಂಡಿದೆ. 183 ಏರ್ಕ್ರಾಫ್ಟ್ಗಳು, 35 ನೌಕಾ ವಾಹನಗಳನ್ನು ಕಳ್ಕೊಂಡಿದೆ. ಇನ್ನು ರಷ್ಯಾ ಸುಮಾರು 3 ಟ್ರಿಲಿಯನ್ ನಷ್ಟವನ್ನು ಅನುಭವಿಸಿದೆ. 7 ಲಕ್ಷ ಸೈನಿಕರನ್ನ ಕಳೆದುಕೊಂಡಿದೆ. 48,000 ಸೈನಿಕರು ಕಾಣೆಯಾಗಿದ್ದಾರೆ. 388 ನಾಗರಿಕರನ್ನ ಕಳ್ಕೊಂಡಿದೆ. 11,908 ಟ್ಯಾಂಕುಗಳು, ಆರ್ಮರ್ಡ್ ವೆಹಿಕಲ್ಗಳನ್ನು, 305 ಏರ್ಕ್ರಾಫ್ಟ್ಗಳು, 22 ನೌಕಾ ವಾಹನವನ್ನು ಕಳ್ಕೊಂಡಿದೆ. ಆದರೂ ಈ ಯುದ್ಧವನ್ನು ನಿಲ್ಲಿಸೋಕೆ ಎರಡೂ ದೇಶಗಳು ಮತ್ತು ಅಲ್ಲಿನ ಅಧ್ಯಕ್ಷರು ಯೋಚನೆಯನ್ನೇ ಮಾಡ್ತಾ ಇಲ್ಲ. ಇಲ್ಲಿ ರಷ್ಯಾಗೆ ಬಹಳಷ್ಟು ಹೆಚ್ಚಿನ ನಷ್ಟ ಆಗಿದೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ರು ರಷ್ಯಾ ಯಾವುದೇ ದೇಶದ ಬಳಿ ಸಾಲವನ್ನು ಮಾಡಿಲ್ಲ, ಬೇರೆ ದೇಶದ ಬಳಿ ಯುದ್ಧ ಸಾಮಗ್ರಿಗಳನ್ನು ತಗೊಂಡಿಲ್ಲ, ಬೇರೆ ದೇಶದ ಹತ್ರ ಯಾವುದೇ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಿಲ್ಲ. ಆದರೆ ukraine ಉಪಯೋಗ ಮಾಡ್ತಾ ಇರೋ ಬಹುತೇಕ ಶಸ್ತ್ರಾಸ್ತ್ರಗಳು, ಡ್ರೋನ್ಗಳು ಎಲ್ಲವನ್ನು ಅಮೆರಿಕ, turkey, nato ದೇಶಗಳಿಂದ ಸಾಲವನ್ನಾಗಿ ಪಡ್ಕೊಂಡಿದೆ. ಅದರ ಲೆಕ್ಕ ಇನ್ನೂ ಸಿಕ್ಕಿಲ್ಲ. ಅದರ ಅಂದಾಜು ಸುಮಾರು 300 ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಅನ್ನೋದನ್ನು ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ನಷ್ಟವನ್ನು ಮಾಡಿಕೊಂಡು ಯುದ್ಧವನ್ನು ಮಾಡೋದು ಎರಡು ದೇಶಗಳಿಗೆ ಬೇಕಾಗಿರಲಿಲ್ಲ ಅನ್ನಿಸಿದ್ರು ಆ ದೇಶಗಳಿಗೆ ಅನಿವಾರ್ಯ ಅನ್ನಿಸ್ತಾ ಇದೆ. ಆದರೂ ರಷ್ಯಾ ಅದೆಷ್ಟೇ ನಷ್ಟ ಆದರೂ ಯುದ್ಧ ನಿಂತ ಕೆಲವೇ ವರ್ಷಗಳಲ್ಲಿ ಮತ್ತೆ ಸುಧಾರಿಸಿಕೊಳ್ಳುತ್ತೆ. ಆದರೆ ukraine ಪರಿಸ್ಥಿತಿ ಅಷ್ಟೊಂದು ಸುಲಭ ಅಲ್ಲ.
ಎಲ್ಲ ದೇಶಗಳಿಗೆ ಸಾಲವನ್ನು ವಾಪಸ್ ಕೊಡಬೇಕಾದ ಪರಿಸ್ಥಿತಿ ಒಂದು ಕಡೆ, ಇನ್ನೊಂದು ಕಡೆ ಶಸ್ತ್ರಾಸ್ತ್ರ ಖರೀದಿ ಮಾಡಿರೋ ಹಣವನ್ನು ಕೊಡಬೇಕಾಗತ್ತೆ. ಎಲ್ಲವೂ ಸುತ್ತಿಕೊಳ್ಳುತ್ತೆ. ಈಗಾಗಲೇ ಈ ಯುದ್ಧದಿಂದ ukraine ಸದ್ಯಕ್ಕೆ ಯುದ್ಧವನ್ನು ನಿಲ್ಲಿಸಿದ್ರು ಸುಮಾರು 40ರಿಂದ 50 ವರ್ಷ ಹಿಂದಕ್ಕೆ ಹೋದ ರೀತಿ ಆಗತ್ತೆ. ಅಂದ್ರೆ ಅಂತಹ ಪರಿಸ್ಥಿತಿಗೆ ಹೋಗಿ ನಿಂತ್ಕೊಳ್ಳುತ್ತೆ. ಇನ್ನು ಯುದ್ಧವನ್ನ ಮುಂದುವರಿಸಿದ್ದೇ ಆದ್ರೆ ukraine ಪರಿಸ್ಥಿತಿ ಅನ್ನೋದು ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಹೇಳೋಕೆ ಆಗಲ್ಲ ಅನ್ನೋದು ತಜ್ಞರ ಅಭಿಪ್ರಾಯ. ಆದರೂ ವಿಶ್ವಮಾನವ trump ಯುದ್ಧವನ್ನ ನಿಲ್ಲಿಸೋ ಮಾತಾಡಿದ್ರು. ಒಂದು ಕಡೆ ಯುದ್ಧವನ್ನ ನಿಲ್ಲಿಸ್ತೀವಿ ಅನ್ನೋದನ್ನ ಹೇಳ್ತಾ, ಇನ್ನೊಂದು ಕಡೆ ukraine ಗೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ಅಮೆರಿಕ ಕೊಡ್ತಾ ಇದ್ರೆ ಅದೆಲ್ಲಿಂದ ಯುದ್ಧವನ್ನ ನಿಲ್ಲಿಸ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೂ ಜಗತ್ತಿನ ದೊಡ್ಡಣ್ಣ ಅಮೆರಿಕದಲ್ಲಿರೋ ವಿಶ್ವಮಾನವ trump ಅಣ್ಣ ಹೇಳಿದ್ರಲ್ಲ ಅಂತ ಜಗತ್ತು ಕೂಡ ನೋಡ್ತಾ ಇದೆ. ಆದ್ರೆ ಅಲ್ಲಿ ಯುದ್ಧ ನಿಲ್ಲಿಸೋಕೆ trump ಕೈ ಹಾಕೋಕು ಮೊದಲೇ ukraine ಅತಿ ದೊಡ್ಡ ಎಡವಟ್ಟನ್ನ ಮಾಡಿಕೊಂಡಿದೆ. ಅದಕ್ಕಾಗಿ ಅವರು ಮಾಡಿದ್ದು 1.5 ವರ್ಷದ ಪ್ಲಾನ್ ಅನ್ನೋದನ್ನ ಜೆಲೆನ್ಸ್ಕಿ ಹೇಳ್ಕೊಳ್ತಾ ಇದ್ದಾರೆ. ಅದೇನಂದ್ರೆ, ಭಾನುವಾರ ukraine ಆಪರೇಷನ್ ಸ್ಪೈಡರ್ ವೆಬ್ ದಾಳಿಯಲ್ಲಿ ಸುಮಾರು 41 ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಿದೆ. ukraine ನ ಸೆಕ್ಯೂರಿಟಿ ಸರ್ವಿಸ್ ರಷ್ಯಾದೊಳಗೆ ನುಗ್ಗಿ ಬರೋಬ್ಬರಿ 117 ಡ್ರೋನ್ಗಳನ್ನು ಬಳಸಿ ರಷ್ಯಾದ ವಾಯುನೆಲೆಯ ಮೇಲೆ ದಾಳಿಯನ್ನು ನಡೆಸಿ Tu-95 ಮತ್ತು Tu-22M2 bombers ಸೇರಿ 41 ಯುದ್ಧ ವಿಮಾನಗಳನ್ನು ನಾಶ ಮಾಡಿತ್ತು. ಇದರಿಂದ ರಷ್ಯಾಗೆ $7 ಬಿಲಿಯನ್ ನಷ್ಟ ಕೂಡ ಆಗಿದೆ. ಈ ದಾಳಿಯಿಂದ ಆಕ್ರೋಶಗೊಂಡಿರುವ ರಷ್ಯಾ ಅಧ್ಯಕ್ಷ putin ukraine ಮೇಲೆ ಪರಮಾಣು ಶಸ್ತ್ರಾಸ್ತ್ರ ದಾಳಿ ಮಾಡೋ ಯೋಚನೆಯನ್ನು ನಡೆಸ್ತಾ ಇದ್ದಾರೆ. ಇದರಿಂದ ಭೀತಿ ಎದುರಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೆ ಮಾಡೋದೆಲ್ಲ ಮಾಡಿ ಜೆಲೆನ್ಸ್ಕಿ ಮಾತ್ರ ಈಗ ನಾವು ಬೇಕು ಅಂತ ದಾಳಿಯನ್ನ ಮಾಡಿಲ್ಲ, ರಷ್ಯಾ ನಿರಂತರವಾಗಿ ukraine ಮೇಲೆ ದಾಳಿಯನ್ನ ಮಾಡ್ತಾನೆ ಇತ್ತು. ಒಟ್ಟು 480 ಡ್ರೋನ್ಗಳಿಂದ ರಷ್ಯಾ ದಾಳಿಯನ್ನ ನಡೆಸಿತ್ತು, ಅದಕ್ಕೆ ನಾವು ಪ್ರತ್ಯುತ್ತರ ಕೊಟ್ಟಿದ್ದೀವಿ ಅಷ್ಟೇ ಅಂತಿದ್ದಾರೆ. ಇದೇ ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷ donald trump ರಷ್ಯಾದ ಮೇಲೆ ನಿರ್ಬಂಧವನ್ನು ವಿಧಿಸಿ putin ಗೆ ಯುದ್ಧವನ್ನು ನಿಲ್ಲಿಸೋಕೆ ಹೇಳಬೇಕು ಅನ್ನೋ ಮನವಿಯನ್ನ ಮಾಡ್ಕೋತೀನಿ ಅಂತಿದ್ದಾರೆ. ಶಾಂತಿ ಮಾತುಕತೆಗಾಗಿ 30 ದಿನಗಳ ಕದನ ವಿರಾಮವನ್ನು ಘೋಷಣೆಯನ್ನ ಮಾಡ್ತೀವಿ ಅನ್ನೋದನ್ನ ಜೆಲೆನ್ಸ್ಕಿ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ರಷ್ಯಾ ಮಾತ್ರ ಈ ಪ್ರಸ್ತಾಪವನ್ನು ತಿರಸ್ಕಾರ ಮಾಡಿದೆ. ಈ ಯುದ್ಧವನ್ನ ಕೊನೆಗಾಣಿಸದೆ ಬಿಡಲ್ಲ ಅನ್ನೋದನ್ನ putin ಹೇಳ್ತಾ ಇದ್ದಾರೆ. ಗೆಳೆಯರೆ, ರಷ್ಯಾದ ಅತ್ಯಾಧುನಿಕ ಪರಮಾಣು ಶಸ್ತ್ರಾಸ್ತ್ರಗಳಾದ RS-28 Sarmat, Iskander M, Oreshnik, KH-22, KH-32 ಮಿಸೈಲ್ಗಳನ್ನು ಬಳಸಿ ukraine ಮೇಲೆ ದಾಳಿಯನ್ನು ನಡೆಸಿದರೆ ಅದರ ಅಪಾಯ ಅಧಿಕವಾಗಿರುತ್ತೆ. ಅದನ್ನು ಯಾರು ಊಹೆಯನ್ನು ಮಾಡೋಕ್ಕೂ ಆಗಲ್ಲ. ಆಗ ಇದು ಮೂರನೇ ವಿಶ್ವಯುದ್ಧಕ್ಕೆ ನಾಂದಿಯಾಗಬಹುದು ಅನ್ನೋದನ್ನು ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಅದೇ ರೀತಿಯಾದ ತಯಾರಿಗಳನ್ನು ಈಗ ರಷ್ಯಾ ಕೂಡ ಮಾಡಿಕೊಳ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಮೆರಿಕದ ವಿಜ್ಞಾನಿಗಳ ಒಕ್ಕೂಟದ ಮಾಹಿತಿಯ ಪ್ರಕಾರ ರಷ್ಯಾದ ಬಳಿ 5460 ಪರಮಾಣು ಶಸ್ತ್ರಾಸ್ತ್ರಗಳಿವೆ. ಇದರಲ್ಲಿ 1718 ದಾಳಿಗೆ ಈಗಾಗಲೇ ಸಜ್ಜಾಗಿವೆ. ಒಂದು ವೇಳೆ ರಷ್ಯಾ ಸಾವಿರಾರು ಕಿಲೋಮೀಟರ್ ದೂರವನ್ನು ಕ್ರಮಿಸೋ ಅತ್ಯಾಧುನಿಕ ಪರಮಾಣು ಶಸ್ತ್ರಾಸ್ತ್ರಗಳನ್ನು ukraine ಮೇಲೆ ಬಳಕೆಯನ್ನ ಮಾಡಿದ್ರೆ ಹಿರೋಶಿಮಾ ಬಾಂಬ್ಗಿಂತ ಹೆಚ್ಚು ಪರಿಣಾಮವನ್ನು ಉಂಟು ಮಾಡುತ್ತೆ. ಇನ್ನು ರಷ್ಯಾದ ಬಳಿ ಇರೋ ಅತ್ಯಾಧುನಿಕ ಒಂದೇ ಒಂದು ಸರ್ಮತ್ ಪರಮಾಣು ಶಸ್ತ್ರಾಸ್ತ್ರ ಬಳಸಿ ದಾಳಿಯನ್ನು ನಡೆಸಿದ್ರು ಹಲವು ನಗರಗಳು ಧ್ವಂಸ ಆಗುವಷ್ಟು ಶಕ್ತಿಯನ್ನು ಅವು ಹೊಂದಿವೆ. ಅದೇ ರೀತಿ ಒರೆಶ್ನಿಕ್ ಸೂಪರ್ಸೋನಿಕ್ ಪರಮಾಣು ಶಸ್ತ್ರಾಸ್ತ್ರ 5000 ಕಿಲೋಮೀಟರ್ ದೂರವನ್ನು ಸಾಗತ್ತೆ. KH-22 ಮತ್ತು 32ಗಳು ಬಹಳಷ್ಟು ಅಪಾಯಕಾರಿ. ಇವುಗಳಲ್ಲಿ ಈಗ ರಷ್ಯಾ ಇಲ್ಲಿ ಯಾವುದನ್ನು ಬಳಸುತ್ತೆ ಅನ್ನೋ ಭಯ ಅಂತಾರಾಷ್ಟ್ರೀಯ ಸಮುದಾಯದಲ್ಲಿ ಈಗ ಶುರುವಾಗಿದೆ. ಇದನ್ನ ಹೇಗಾದ್ರೂ ಮಾಡಿ ತಪ್ಪಿಸೋಕೆ ಚಿಂತನೆಯನ್ನ ಮಾಡ್ತಾ ಇವೆ. ಆದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನ ನಾನೇ ನಿಲ್ಲಿಸಿದ್ದು ಅಂತ ಬಿಲ್ಡಪ್ ಅನ್ನ ಕೊಡ್ತಿದ್ದ trump ಅಣ್ಣ ಈಗ ರಷ್ಯಾಗೆ ಯುದ್ಧವನ್ನ ನಿಲ್ಲಿಸಿ ಮಾತುಕತೆಗೆ ಬನ್ನಿ, ನಾನು ಮಾತುಕತೆಯನ್ನ ಮಾಡಿಸ್ಬಿಡ್ತೀನಿ ಅಂತ ಕರೆಯೋಕೆ ಶುರು ಮಾಡಿದ್ದಾರೆ. ನಾವು ಬರೋಕೆ ರೆಡಿ ಇಲ್ಲ, ಏನೆಲ್ಲ ಮಾಡಬೇಕು ಅದನ್ನ ಮಾಡಿ ಮುಗಿಸಿ ಬರ್ತೀವಿ ಅನ್ನೋದನ್ನ Vladimir putin ಹೇಳ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಮತ್ತೆ ನಿನ್ನೆ ukraine ಸೇನೆ ರಷ್ಯಾದ ಕ್ರಿಮಿಯನ್ ಸೇತುವೆಯ ಮೇಲೆ 1100 ಕೆಜಿ ಸ್ಫೋಟಕಗಳನ್ನ ನೀರಿನ ಒಳಗೆ ಇಟ್ಟು ಸ್ಫೋಟವನ್ನ ಮಾಡಿದೆ. ಇದರಿಂದ ಸೇತುವೆಗೆ ಹಾನಿ ಕೂಡ ಉಂಟಾಗಿದೆ. ಜೊತೆಗೆ ಸೇತುವೆ ಸ್ಫೋಟ ಮಾಡಿದ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಒಂದು ಕಡೆ ಮಾತುಕತೆಗೆ ನಾವು ರೆಡಿ ಅಂತ ಎಡವಟ್ಟನ್ನ ಜೆಲೆನ್ಸ್ಕಿ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ಈ ಯುದ್ಧ ಮತ್ತೊಂದು ಹಂತವನ್ನ ತಲುಪ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಮೆರಿಕ ಮತ್ತು nato ರಾಷ್ಟ್ರಗಳು ತಮ್ಮ ಶಸ್ತ್ರಾಸ್ತ್ರಗಳನ್ನ ಒಂದು ಕಡೆಯಿಂದ ukraine ಗೆ ಕೊಟ್ಟು ಯುದ್ಧವನ್ನ ಮಾಡಿಸ್ತಾ ವ್ಯವಹಾರವನ್ನ ಮಾಡಿಕೊಂಡು ದುಡ್ಡನ್ನ ಮಾಡೋ ಯೋಚನೆಯನ್ನ ಮಾಡ್ತಾ ಇದ್ರೆ, ಈಗ ಕೊನೆಗೂ ರಷ್ಯಾ ತನ್ನ ಅತ್ಯಾಧುನಿಕ ಪರಮಾಣು ಶಸ್ತ್ರಾಸ್ತ್ರಗಳನ್ನ ukraine ಮೇಲೆ ಉಪಯೋಗಿಸೋಕೆ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಅದನ್ನ ತಡೀರಿ ಅಂದ್ರೆ ಅದ್ಯಾರು ಬಂದು ಈಗ ತಡೀತಾರೆ? ಈಗ trump ಅಲ್ಲಿ ಯಾವುದೇ nato ದೇಶಗಳಿಗೆ ukraine ಗೆ ಶಸ್ತ್ರಾಸ್ತ್ರಗಳನ್ನ ಕೊಡಬೇಡಿ ಅನ್ನೋದನ್ನ ಹೇಳದೆ ನಾನು ಶಾಂತಿ ಮಾತುಕತೆಯನ್ನ ಮಾಡ್ತೀನಿ ಅಂತ ಬಂದ್ರೆ ಯಾರು ತಾನೇ ಈ ಬೊಗಳೆ ಮಾನವನ ಮಾತನ್ನ ಕೇಳ್ತಾರೆ ಹೇಳ್ರಿ? ಹಾಳಾಗಿ ಹೋಗ್ಲಿ. ಅಲ್ಲಿ nato ದೇಶಗಳಿಗೆ ಹೇಳಿದ್ರೆ ಅವರಾದ್ರೂ ಈ trump ಮಾತನ್ನ ಯಾಕೆ ಕೇಳ್ತಾರೆ? ನಿನಗೆ ಇಷ್ಟ ಬಂದ ಹಾಗೆ ನೀನು ನಮ್ಮ ಮೇಲೆಲ್ಲ ಟ್ಯಾರಿಫ್ ಹಾಕೊಂಡಿದ್ದೀಯಾ, ಮುಚ್ಕೊಂಡು ಹೋಗಪ್ಪ, ನಮಗೆ ಇಷ್ಟ ಬಂದವರ ಜೊತೆ ನಾವು ವ್ಯಾಪಾರವನ್ನು ಮಾಡ್ಕೋತಾ ಇದ್ದೀವಿ ಅಷ್ಟೇ, ನಾವೇನು ಹೋಗಿ ಯುದ್ಧ ಮಾಡ್ತಿಲ್ಲ ಅಂದರೆ ಏನು ಮಾಡೋಕೆ ಆಗತ್ತೆ? ಸುಮ್ಮನೆ ಹೋಗೋ ಮೂದೇವಿ trump ಅಂದರೆ ಏನು ಮಾಡೋದು? ಆಗ trump ಅಣ್ಣನ ಮರ್ಯಾದೆ ಪಾಪ ಏನಾಗಬೇಕು? ಆದರೂ ಇಲ್ಲಿ trump ಸದ್ಯಕ್ಕೆ ಯುದ್ಧವನ್ನು ನಿಲ್ಲಿಸೋಕೆ ಕೈ ಹಾಕಲ್ಲ. ಒಂದು ಪಕ್ಷ ಆ ರೀತಿ ಹಾಕಿದ್ರು ಅವರ ಮಾತನ್ನ putin ಕೇಳಲ್ಲ. ಆದರೂ ಈ ಯುದ್ಧವನ್ನು ಜೆಲೆನ್ಸ್ಕಿ ಯಾಕೋ ಮೂರನೇ ವಿಶ್ವಯುದ್ಧ ಮಾಡೋಕೆ ರೆಡಿ ಮಾಡ್ಕೊಂಡ ಥರ ಕಾಣಿಸ್ತಾ ಇದೆ. ಅಂಥದ್ದೇ ಕೃತ್ಯಗಳನ್ನ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಈಗ ಕೆಲವರನ್ನ ಕಾಡ್ತಾ ಇವೆ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ರಷ್ಯಾ ಮತ್ತು ukraine ಯುದ್ಧದ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.